Hi friends, welcome back to Mani Shreyas Vlogs Kannada. Ashwini ಮತ್ತು ರಘು ಅವರಿಗೆ ಮನೆಯಲ್ಲಿ ಜೋರಾಗಿಯೇ ಜಗಳ ಶುರುವಾಗಿದೆ. ಅಶ್ವಿನಿಯವರು ನಿನ್ನೆ ಗಿಲ್ಲಿ ಜೊತೆ ಜಗಳ ಮಾಡಿದ್ದಾಯಿತು, ಇವತ್ತು ರಘು ಹತ್ರ ಜಗಳ ಮಾಡಿದ್ದಾರೆ. ಜಗಳ ಅಂದರೆ ಈ ಅಮ್ಮನಿಗೆ ಹಾಲು ಅನ್ನ ಉಂಡಷ್ಟೇ ಖುಷಿ ಅಂತ ಕಾಣಿಸುತ್ತೆ ಫ್ರೆಂಡ್ಸ್. ಯಾವಾಗ ನೋಡಿದರೂ ದೌಲತ್ತಲ್ಲಿ ಮಾತಾಡೋದು, ಜಗಳದಲ್ಲೇ ಇರ್ತಾರೆ. ನಿನ್ನೆ ನೋಡಿದರೆ ಗಿಲ್ಲಿ ತೇಜೋವಧೆ ಮಾಡಿದರು ಅಂತ ಬಿಗ್ ಬಾಸ್ ಮನೆಯಲ್ಲಿ ರಂಪಾಟನೇ ಮಾಡಿದರು. ಇವತ್ತಾಗಲೇ ರಘು ಅವ್ರ ಮೇಲೆ ತಿರುಗಿ ಬಿದ್ದಿದ್ದಾರೆ. ಅಶ್ವಿನಿ ಮತ್ತು ರಘು ಅವರಿಗೆ ಯಾಕೆ ಜಗಳ ಆಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ರಘು ಅವ್ರನ್ನ ಬಿಗ್ ಬಾಸ್ ಮನೆಯಲ್ಲಿ ತುಂಬ ತಾಳ್ಮೆ ಇರುವ ಮನುಷ್ಯ ಅಂತಲೇ ಹೇಳ್ಬಹುದು. ಅವರು ಸಡನ್ಲಿ ಯಾರ ಮೇಲೂ ರಿಯಾಕ್ಟ್ ಮಾಡ್ಕೊಳ್ಳೋದೇ ಇಲ್ಲ. ಆದರೆ ಇವತ್ತು ಅಶ್ವಿನಿ ಮೇಲೆ ಯಾಕೆ ರಿಯಾಕ್ಟ್ ಮಾಡಿ ಜಗಳ ಕೀಳಿದ್ರು ಅಂದರೆ ಅದಕ್ಕೆ ಕಾರಣ ಇದೆ ಫ್ರೆಂಡ್ಸ್. ಅಶ್ವಿನಿ ಗೌಡ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ರಘು ಅವರು ನೀಡಿದ ಕೆಲಸ ಮಾಡದೆ ಗಾರ್ಡನ್ ಏರಿಯಾದಲ್ಲಿ ಕೂತಿರ್ತಾರೆ. ರಘು ಅವರು ಮನೆಯೆಲ್ಲ ಹುಡುಕೊಂಡು ಬರ್ತಾರೆ, ಅಶ್ವಿನಿ ಎಲ್ಲಿ ಎಲ್ಲಿ ಅಂತ. ನಂತರ ಅಶ್ವಿನಿನ ನೋಡಿ ಬನ್ನಿ ಸ್ವಲ್ಪ ಕೆಲಸ ಮಾಡಿ ಮುಗಿಸಿ ಅಂತ ಸಾಫ್ಟಾಗಿಯೇ ಹೇಳ್ತಾರೆ. ಆಗ ಅಶ್ವಿನಿ ನನಗೆ ಬ್ಯಾಕ್ ಪೇಯ್ನ್ ಇದೆ, ಹತ್ತು ನಿಮಿಷ ಆದಮೇಲೆ ಬರ್ತೀನಿ ಅಂತಾರೆ. ಅದಕ್ಕೆ ರಘು ಅವರು ಹತ್ತು ನಿಮಿಷಕ್ಕೆ ಬ್ಯಾಕ್ ಪೇಯ್ನ್ ಹೋಗುತ್ತಾ, ನೆಟ್ಟಾಗಿ ಕೆಲಸ ಮಾತ್ರ ಮಾಡೋಕ್ಕೆ ಆಗಲ್ಲ, ಮಾತು ಮಾತ್ರ ಆಡ್ತೀರಾ ಅಂತ ಬೇಜಾರಲ್ಲಿ ಹೇಳಿ ಮನೆ ಒಳಗೆ ಹೋಗ್ತಿದ್ದಾಗ ಅಶ್ವಿನಿಯವರು ರಘು ಅವರಿಗೆ ನಾನು ಮಾಡಲ್ಲ ಹೋಗಂತ ಏಕವಚನದಲ್ಲಿ ಹೇಳ್ತಾರೆ. ಇವಮ್ಮನಿಗೆ ಯಾರು ಏಕವಚನ ಬಳಸಬಾರ್ದಂತೆ, ಇವಮ್ಮ ಮಾತ್ರ ಎಲ್ರಿಗೂ ನೀನು ತಾನು ಹೋಗು ಬಾರೋ ಅನ್ಬಹುದಂತೆ. ಇದನ್ನು ಕೇಳಿ ಕೆರಳಿ ಕೆಂಡಾಮಂಡಲ ಆಗಿರೋ ರಘು ಅವರು ಮಾಡಬೇಡ ಹೋಗಂದಿದ್ದಾರೆ. ಏಕವಚನ ಕೇಳಿದ ತಕ್ಷಣ ಅಶ್ವಿನಿ ರೊಚ್ಚಿಗೆದ್ದೇಳ್ತಾರೆ. ಕೈ ತೋರಿಸ್ಕೊಂಡು ಹೋಗು ಗೀಗು ಅನ್ನೋ ಅಧಿಕಾರ ನಿನಗಿಲ್ಲ ಅಂತ ರಘು ಅವ್ರ ಮೇಲೆ ಎಗರಿ ಬಿದ್ದಿದ್ದಾರೆ. ಆಗ ರಘು ಅವರು ಕೈ ತೋರಿಸ್ಬೇಡ, ಎತ್ತು ಕೈ ಅಂದಿದ್ದಾರೆ. ನೀನು ಯಾರೋ ನನ್ನ ಏಕವಚನದಲ್ಲಿ ಮಾತಾಡ್ಸೋಕೆ ಅಂತ ಕಿರುಚಾಡಿ ರಂಪಾಟನೆ ಮಾಡ್ತಾರೆ ಅಶ್ವಿನಿಯವರು. ಎಷ್ಟು ಅಂತ ಮರ್ಯಾದೆ ಕೊಡೋದು ಹೋಗೆ ಅಂತ ರಘು ಅವರು ತಮ್ಮ ಕೋಪವನ್ನು ವ್ಯಕ್ತಪಡಿಸಿದ್ದಾರೆ. ರಘು ಪಂಚಿಗೆ ತತ್ತರಿಸಿದ ಅಶ್ವಿನಿ ಯಾವನೋ ನೀನು ಲೇ, ನೀನು ಯಾವನೋ ಹೇಳೋಕೆ ಅಂತ ಕಿರುಚಾಡಿ ಎತ್ಕೊಂಡು ಮನೆಯಿಂದ ಆಚೆ ಹೋಗ್ತೀನಿ ಅಂತ ಬಾಗಿಲು ತೆಗೀರಿ ಬಿಗ್ ಬಾಸ್ ಅಂತ ಬಾಗಿಲು ಬಡಿತಾರೆ. ಕೆಲಸ ಮಾಡೋ ವಿಚಾರದಲ್ಲಿ ಅಶ್ವಿನಿಯವರು ಸಬೂಬೇಳಿ ಜಾರ್ಕೊಳ್ಳೋ ಕಾರಣ ರಘು ಅವರು ಪದೇ ಪದೇ ಇವ್ರ ಹಿಂದೆ ಬಿದ್ದು ಕೆಲಸ ಮಾಡಿಸ್ಬೇಕಲ್ಲ ಅಂತ ಅವರಿಗೂ ಕೋಪ ಬಂದಿರುತ್ತೆ, ಹಾಗೆ ಹೇಳಿರ್ತಾರೆ. ಆದರೆ ಅಶ್ವಿನಿ ತನಗೆ ವಹಿಸಿದ ಕೆಲಸ ತಾನು ಮಾಡಬೇಕು ಅನ್ನೋ ಜವಾಬ್ದಾರಿ ಇರಬೇಕು ಅಲ್ವಾ? ಕ್ಯಾಪ್ಟನ್ ಆದಮೇಲೆ ಕೆಲಸ ಹೇಳಿ ಮಾಡಿಸೋದು ಅವ್ರ ಕೆಲಸ ಅಂದಮೇಲೆ ಕ್ಯಾಪ್ಟನ್ ಹೇಳಿದ ಕೆಲಸನ ಮಾಡೋದು ಕೂಡ ಅಶ್ವಿನಿಯವರ ಕೆಲಸ ಅಲ್ವೇ? ಅಶ್ವಿನಿ ಲಾಸ್ಟ್ ವೀಕ್ ಬೂದಿ ಮುಚ್ಚಿದ ಕೆಂಡದಂತಿದ್ದರು, ಈಗ ಕೆರಳಿ ಕೆಂಡವಾಗಿದ್ದಾರೆ ಅಂತಲೇ ಹೇಳಬಹುದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.